ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀರಿ.
Welcome back to our YouTube channel.
ಹ್ಮ್. ಮತ್ತೆ ಇ- ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಮ್ಮ ಸಾತ್ವಿಕ್ ಬರ್ತಡೇ ಇದೆ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀರಿ. ಇನ್ನು ಡ್ರೆಸ್ ಏನು ಹಾಕೊಂಡು ನಾರ್ಮಲ್ ಇದು.
ಸಂಜೆ ಇರೋದು ಪಾರ್ಟಿ, ಸೊ ಹೀಗೆ ಹೋಗ್ತಾ ಇದ್ದೀವಿ.
ಸೊ ಎಲ್ಲ ಅರೇಂಜ್ಮೆಂಟ್ ಮಾಡಿಬಿಟ್ಟು ಆಮೇಲೆ ಡ್ರೆಸ್ ಹಾಕೊಬೇಕು. ಸೊ ಇಲ್ಲಿಂದ ಹೊರಡ್ತಾ ಇದೀರಿ. ಇವಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ ಇವರು. ಸೊ ಇನ್ನ ಅವ್ರ ಅಪ್ಪ ಮನೆಗೆ ಹೋಗಿ ಗೌನ್ಸ್ ಎಲ್ಲ ಎತ್ಕೊಬೇಕಂತೆ.
ಯಾಕಂದರೆ ನಮ್ಮ ಡ್ಯಾಡಿ ಟೈಲರ್, ಅವರೇ ಸ್ಟಿಚ್ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ಗೌನ್ಸ್ ತಗೊಂಡು ನಾನು ಹೋಗ್ಬೇಕು ಈಗ. ಈಗ ತಾನೇ ನಾವು ಮನೆಗೆ ಬಂದ್ವಿ, ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಜ್ಯೂಸ್ ಇದು ಬಾಕ್ಸ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಮೇಲೆ. ನಮ್ಮ ಮನೆಗೆ ಅಂದರೆ ನಮ್ಮ ಡ್ಯಾಡಿ ಮನೆಗೆ ಬಂದಿದ್ದೀವಿ. ಇಲ್ಲಿ ಗೌನ್ಸ್ ಎಲ್ಲ ಎತ್ಕೊಂಡು ಆಮೇಲೆ ನಮ್ಮ ಅಕ್ಕ ಮನೆಗೆ ಹೋಗೋದು.
ಏನು ಕಷ್ಟ ನೋಡಿ ಫ್ರೆಂಡ್ಸ್.
ಬ್ರೂನೋ ಇವನೇ ನಮ್ಮ ಬ್ಲ್ಯಾಕಿ. ಬಂದಿದ ತಕ್ಷಣ ಓಡ್ ಬರ್ತಾನೆ ಇವನು. ಬ್ರೂನೋ ಓಮಿ.
ಫ್ರೆಂಡ್ಸ್, ಎಲ್ಲ ಗೋನ ರೆಡಿ ಆಗಿದೆ. ನೋಡ ಮಾವಾಗ ಏನ್ ಕಷ್ಟ ಕೊಡ್ತಾ ನೋಡಿ ಫ್ರೆಂಡ್ಸ್.
ಇದು ನನ್ನ ಗೌನು,
ಬೆಳ ಬೆಳಗ್ಗೆನೆ ತೊಳಿತಾರೆ ಪಾಪ.
ಇದು ನಂದು, ಇದು ನನ್ನ ಗೌನು,
ಹ್ಮ್ ಈಗ ನೋಡಿ ಫ್ರೆಂಡ್ಸ್, ಈ ಗೌನ್ ಬಂದ್ಬಿಟ್ಟು ನಮ್ಮ ಮಾವನ ಹೊಲ್ದಿರೋದು.
ಇದು ನನ್ನ ಗೌನು,
ಇವರು ಟೈಲರ್ ಆಕ್ಚುಲಿ. ಇವರು ಈ ತರ ಗೌನ್ಸು ಪಾರ್ಟಿ ವೇರ್ಸ್ ಎಲ್ಲ ಇವರೇ ಹೊಲಿಯೋದು.
ಇದು ವೇಲ,
ಇದು ಬಂದ್ಬಿಟ್ಟು ಮೇಘ ಅದು.
ಇದು ನಮ್ಮ ಅಕ್ಕದು ಗೌನು.
ಆಶದು ರೆಡಿ ಆಗ್ತಾ ಇದೆ ಇನ್ನ. ಆಶೆ ಏನ್ ಮಾಡ್ದ ನೋಡೋಣ ಬನ್ನಿ. ಓ, ಆಶು ತುಂಬಾ ಕಷ್ಟ ಬಿದ್ದಿ ಪಾತ್ರೆ ತೊಳಿತಾ ಇದ್ದಾಳೆ.
ರಶ್ಮಿ ಬೊಮ್ಮನೆ ಪಾತ್ರೆ ತೊಳಿತಾ ಇದ್ದಾಳೆ ಪಾಪ ನಮ್ಮ
ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮಾವಾಗ ಹೊಸಕೋಟೆ ವರ್ಕ್ ಇತ್ತಂತೆ. ಸೊ ಹಂಗೆ ಹೊರ
ವರ್ಕ್ ಯಾರಿಲ್ಲ, ತಿನ್ನಕಂತಾನೆ ಬಂದಿದ್ದು.
ಮತ್ತೆ ಕೆಲಸ ಐತಂದ್ರು. ಸೊ ನಾವಿದ್ದೀರಿ ಇವಾಗ ಅಕ್ಷಯ್ ದಮ್ ಬಿರಿಯಾನಿ ಹತ್ರ ತಿನ್ನಕ್ ಬಂದಿದ್ದೀರಿ. ಬಿಸಿ ಬಿಸಿ ಬೇಯಿಸ್ತಾ ಇದಾರೆ. ಎರಡು ಒಂದಿದೆ ಇಲ್ಲಿ. ಸೊ ಫ್ರೆಂಡ್ಸ್, ನಾಲ್ಕು ಬಿರಿಯಾನಿ, ಕಾಲ್ ಸೂಪು. ಇವ್ರು ಎಲ್ಲರೂ ಕುಷ್ಕ ಇಸ್ಕೊಂಡ್ರು ಇವರು.
ನಾನು ಯಾವಾಗ ಖುಷಿ
ಹಾ, ಚೆನ್ನಾಗಿದೆ
ಸೇಮ್ ಟೇಸ್ಟ್.
ನೋಡಿ ಫ್ರೆಂಡ್ಸ್. ನಮ್ಮ ಬ್ರೂಣನ್ ಇವತ್ತು ಮನೆಯಲ್ಲೇ ಕಟ್ಟಾಕ್ಬಿಟ್ಟು ಹೋಗೋದು. ಇವಾಗ ಇಲ್ಲಿಂದ ಎಲ್ಲ ಪಾರ್ಸಲ್ ಆಗ್ತಾ ಇದೆ, ಸಿಲಿಂಡ್ರು ಮತ್ತೆ ಜ್ಯೂಸು. ನೋಡಿ ಫ್ರೆಂಡ್ಸ್, ಚಿಪ್ಸ್ ಕೂಡ ನಾಲ್ಕು ಕೆ ಜಿ ಇಲ್ಲ ಪ್ಯಾಕಿಂಗ್ ಆಗ್ತಾ ಇದೆ. ಅಲ್ಲಿ ರೇಷ್ಮೆ ಅಲ್ಲಿ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಆಟೋದಲ್ಲಿ. ಎರಡು ಸಾಲ್ಟು, ಎರಡು ಇದು.
ಚಿಪ್ಸ್ ಪಾರ್ಸಲ್ ಹೋಗ್ತಾ ಇದೆ.
ಸಾತ್ವಿಕ್ ಹ್ಯಾಪಿ ಬರ್ಡೇ ಮಗ್ನೆ. ದಾ
హ్యాపీ బర్త్డే మగనే.
ఎవరు కావాలా? పిన్ని కావాలా? పిన్ని కావాలా? ನಮ್ ಸಾತ್ವಿಕ್ ಇವಾಗ ತಾನೇ ನಿದ್ದೆ ಮಾಡಿದ್ದಿದ್ದೆ, ನಾವ್ ಇವಾಗ ತಾನೇ ಬಂದ್ವಿ. ಆಯ್ತು చెప్పు ಮಗ್ನೆ. ರೇಡ ದಾ ದಾ ದಾ.
సరే ఉండ్రు. లేదు పిన్ని దగ్గర
ಹ್ಯಾಪಿ ಬರ್ಡೇ ಅವ್ರದ್ದು ಕಣ್ಣಮ್ಮ. ಅಮ್ಮದಾ? ನೀತ್ ಕಾದಾ? ಅವ್ರ ಅಮ್ಮದಂತೆ ಬರ್ಡೇ. ಓ ಈಗ ತಾನೇ ನಿದ್ದೆ ಮಾಡಿದ್ದೆ.
బాగా
ಎಲ್ಲಿಗೆ? ಹಾಲ್ ಹತ್ರನಾ?
అయ్యో నా బుజ్జి పాప బుజ్జి పాప.
ಸೊ ಸ್ನೇಹಿತರೆ, ಬರ್ತಡೇ ಹಾಲಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಜ್ವರ ಇದೆಯಾ ಪಾಪ ನಮ್ಮ ಸಾತ್ವಿಕ್ ಬೇರೆ ಜ್ವರ ಬಂದ್ಬಿಟ್ಟಿದೆ.
జ్వరం వచ్చిందమ్మా. ఎక్కడొచ్చింది జ్వరము? ఆడొచ్చింది జ్వరం నీకు? ఆడొచ్చిందా? కొడతాను ఏటేట నషుకి బో తింటాను అనుకోను, బో తింటాను అనుకోనమ్మా.
ಇವಾಗಂತೂ ಖುಷಿನೋ ಖುಷಿ.
ಖುಷಿನೇ. ಟೂ ಇಯರ್ಸ್ ಅವನಿಗೆ.
ಟೂ ಇಯರ್ಸ್ ಇವಾಗ. ಇರಿ ಇರಿ ಇರು, ಕೇಳು.
How many years?
బాగున్నా.
How many years ನಿಕ್ಕೆ?
Two చెప్పు.
నాన్న bathroom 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 two bathroom.
two ಏನು ಏಟನು ಶಟಪ್ ಅನು ಶಟಪ್.
బుజ్జి పాప బుజ్జి పాప బుజ్జి పాప.
వచ్చినా ఏమని అట్లన్నా
నాని నీకేమే కావాలి? నాని నీకేం కావాలా? ఓం కావాలా నీకే?
ಟ್ರ್ಯಾಕ್ಟರ್
ట్రాక్టరా?
ಟ್ರ್ಯಾಕ್ಟರ್
అదా?
ಅಕ್ಕಾರನ್ ಹ್ಞೂ ಹ್ಞೂ.
ನೋಡಿ ಫ್ರೆಂಡ್ಸ್, ಇದೇ ಪಾರ್ಟಿ ಹಾಲು. ಇಲ್ಲೇ ಬರ್ತಡೇ ಆಗೋ ಸಾತ್ವಿಕ್ ಇವತ್ತು. ಇನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆಚೆ ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಗಾಯ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ವ್ಯಾಸ್ಲೈನ್ ಹಚ್ಕೊಂಡ್ ಬಂದ್ಬಿಟ್ಟವಳೆ. ಚಾನಲ್ ನೋಡಿ ಹಚ್ಚೋಳಂತೆ. ನಮ್ಮ ಚಾತ್ವಿ ಬರ್ಡೇಗೆ ರಿಟರ್ನ್ ಗಿಫ್ಟ್ಸ್ ಪ್ಯಾಕ್ ಮಾಡಬೇಕು ಅಂದ್ಬಿಟ್ಟು ಗಿಫ್ಟ್ಸ್ ಎಲ್ಲ ತಂದಿದ್ದೀವಿ. ಹಾಯ್, ಅವನು ಫಸ್ಟ್ ಟೈಮ್ ಹಾಯ್ ಹೇಳ್ತಿದ್ದಾನೆ.
ఆమె కిచెన్.
ಚಾತಿಗೆ ఏం చెప్తావు వీళ్ళకి? హాయ్ చెప్తావా? ಇದೆಲ್ಲ ನಮ್ಮ ಸಾತ್ವಿಕ್ ರಿಟರ್ನ್ ಗಿಫ್ಟ್ಸ್ ಪ್ಯಾಕೆಟ್ಸ್. ಅವ್ನು ಫುಲ್ಲು ಖುಷಿ, ಅವನೇ ಪ್ಯಾಕ್ ಮಾಡಬೇಕು ಅಂತ. ಹ್ಯಾಪಿ ಬರ್ಡೇ ಟು you. ಯಾರ್ದು ಬರ್ತಡೇ? ಫುಲ್ಲು ಖುಷಿಯಲ್ಲಿದ್ದಾನೆ ಅವನು. ಮಗನೇ ಆಯ್ತು చెప్పు. ఇక్కడ చెప్పు, ఇక్కడ ఇక్కడ చూడి.
ನೋಡಿ ಗಾಯ್ಸ್, ನಮ್ಮ little tiger birthday, going to pack the gift for giving the childrens.
Little tiger. Hello, ಕನ್ನಡದಲ್ಲಿ
ಈ ಹೇಳ್ತಾ ಇದ್ದಾರೆ ಕನ್ನಡದಲ್ಲಿ ಮಾತಾಡಿ ಅಂತ.
ಹಾ, ಕರ್ನಾಟಕದಲ್ಲಿ ಇದ್ದೀವಿ, ಕರ್ನಾಟಕದ ಕನ್ನಡದಲ್ಲಿ ಮಾತಾಡ.
ಸಾರಿ. ಓ ಅಬ್ಡಿತಾ ಓಮಾ ಆಮಾವಾ. ನೋಡಿ ಗಾಯ್ಸ್, ನಮ್ಮ ಲಿಟಲ್ ಟೈಗರ್ ಬರ್ತಡೇ ಇವತ್ತು. Going to pack the gift.
ಮತ್ತೆ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದಾನೆ.
Okay okay sorry. ನೋಡಿ, ಏನೋ ಉಂಡಿ ಬಾಕ್ಸ್ ಅಂತೆ ಅದು ಮಕ್ಕಳಿಗೆ ಕೊಡೋಕ್ಕೆ.
ಯೂಸ್ಫುಲ್ ಥಿಂಗ್.
ಇವ್ನು ನಮ್ಮ ಟೈಗರ್ ಚಾಕ್ಲೇಟ್ ಹಾಕ್ತದೆ ಬ್ಯಾಗ್ಗೆ. ಆ ಅಕ್ಕ ಅವರು ಒಂದೊಂದೇ ಒಂದೊಂದೇ ಉಂಡಿ ಬ್ಯಾಗ್ ಹಾಕಿ ಸೈಡ್ಗೆ ಇಕ್ತಿದ್ದಾರೆ. ಇವರು ದೊಡ್ಡ ಮನುಷ್ಯರು ಪಾರ್ಸಲ್ ಮಾಡ್ತಾ ಇದಾರೆ.
ದೊಡ್ಡ ಮನುಷ್ಯ.
ನಮ್ ಬಿಗ್ ಟೈಗರ್ ಇದು.
ಯಾಕೋ
ನೋಡಿ ಗಾಯ್ಸ್,
ఓమమ్మా చెప్పు, నా బర్త్డే రాండాను, నా బర్త్డేకి రాను.
ಅದು ಒಂದೊಂದೇ ಒಂದೊಂದೇ ಪ್ಯಾಕ್ ಮಾಡ್ತಾ ಇದಾರೆ. ಒಂದು ಉಂಡಿ ಇಲ್ಲಿ ಮಂಚ್ ಚಾಕ್ಲೇಟ್ ಇದೆ, ಅದು ಉಂಡಿ ಪ್ಯಾಕು, ಅದು ಕ್ರಯಾನ್ಸು, ಸ್ಕೆಚಸ್ಸು.
ಇದರಲ್ಲೆಲ್ಲ ಏನಿದೆ ಅಂದ್ರೆ ಅಂದ್ರೆ ಸ್ಕೆಚ್ ಪೆನ್ಸ್, ಮಕ್ಳಿಗೆ ಯೂಸ್ ಆಗುತ್ತೆ.
ಇದು ನೋಡಿ ಸ್ಕೆಚ್ ಪೆನ್ಸ್ ಅಂತ ಫುಲ್ಲು ಒಂದೊಂದೇ ಒಂದೊಂದೇ.
ಯಾವ್ದೋ ఒకటి తీసుకో కింద
ನೋಡಿ ಗಾಯ್ಸ್, ಇವು ನೋಡಿ
పెట్టండి
క్యాప్ కొట్టేసింది.
ನಮ್ಮ ಒಂದ್ ಮನ್ಷ ಒಂದ್ ಹತ್ತು ಜನ ಕೊಡೋ ಚಾಕ್ಲೇಟ್ ಒಂದ್ ಬ್ಯಾಗ್ ಹಾಕ್ತಾ ಇದ್ದಾನೆ. ವೆರಿ ಗುಡ್ ಬಾಯ್.
ಇವಾಗ ಅವನ್ ಅವನ ಹತ್ರ ನಾವು
ಇವರು ಬ್ಯಾಗು ಕ್ಲೋಸ್ ಆಗಿ ಓಪನ್ ಮಾಡಿ ಓಪನ್ ಮಾಡಿ ಕೊಡ್ತಾ ಇದ್ದಾರೆ ನಮ್ಮ ಮಿನಿ ಟೈಗರ್ಗೆ.
ఏమతా
ನೋಡಿ, ಅವ್ರು ಫುಲ್ ಬ್ಯುಸಿ ಆಗಿದ್ದಾರೆ. ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ನೋಡಿ ಅಲ್ಲಿ ಇಕ್ತಾ ಇದ್ದಾರೆ.
తర్వాత ఆయన ఇప్పుడు పోసుకోండి.
ఆర్డర్ ಮಾಡು.
ಖಾಲಿ ಮಾಡಿ ಖಾಲಿ ಮಾಡಿ, ಬೇಗ ಬೇಗ ಖಾಲಿ.
ఆ కಡೆ ತಿರ್ಸೋ.
ಇಲ್ಲಿ ನಮ್ಮ ಒಂದು ಚೀಫ್ ಗೆಸ್ಟ್ ಬಂದಿದ್ದಾರೆ, ಇವ್ರ ಹೆಸರು ಮೇಘ ಅಂತ. ನಮಸ್ತೆ. ಇಲ್ಲ ನಮ್ಮ ಇವನು ಮುನಿಸ ಮುನ್ಸಪ್ಪ ಇವನು ಇವನು ಅವ್ರ ಮುನಿಯಮ್ಮ ಹುಡುಗಿ ಹೆಸರು.
బ్రౌనీ మేఘ.
ನೋಡಿ ಗಾಯ್ಸ್, ಎಷ್ಟು ಜನ ಇದ್ದಾರೆ ಬರ್ತ್ಡೇಗೆ ಸೆಲೆಬ್ರೇಷನ್ಗೆ. ನೋಡಿ ಗಾಯ್ಸ್,
ఏమా కాఫీ కావాలా?
ಇವ್ ನೋಡಿ ಗಾಯ್ಸ್, ಹತ್ತು ಜನ ಕೂಡ ಒಂದೇ ಒಂದ್ ಬ್ಯಾಗ್ ಹಾಕೊಂಡ್ಬಿಟ್ಟಿದ್ದಾರೆ.
ఇందా.
ಗುಡ್ ಬಾಯ್. ನಮ್ tiger ಯಾವತ್ತಿದೇನೋ ಗ್ರೇಟ್ಫುಲ್ಲು.
Thank you, very good. ಕೈ ದೊಡ್ಡದು ನಮ್ಮ ಟೈಗರ್ದು, ಎಲ್ಲರೂ ಜಾಸ್ತಿ
ಟೈಗರ್ ಟೈಗರ್ ನಾನು ನೋಡಿ ಗಾಯ್ಸ್, ಒಳ್ಳೆ ಕೆಲ್ಸ ಕೊಡ್ತದೇನೆ ಇಬ್ರಿಗೂ
అమ్మ అందరికి ఇయ్యాలి మొన్నే.
ಅಮ್ಮ అందరికి అందరికి.
ಇಬ್ರಿಗೂ ಒಳ್ಳೆ ಕೆಲ್ಸ ಕೊಡ್ತಿದ್ದೇನೆ.
ಬ್ರೌನಿ
ಅಮ್ಮ ಏನಾಗ್ಬೇಕು ನೀವು?
అమ్మ ನಾನು.
ಚಿಕ್ಕಮ್ಮ ಅಂತೆ, ಚಿಕ್ಕಿ ಅಂತೆ. ನೋಡಿ ನೋಡಿ guys, already going to finish the packing of giving the children. ಬರ್ರಿ ಮುನಿಯಮ್ಮ. ನೋಡಿ ಗಾಯ್ಸ್, ನೋಡಿ ಇವ್ರ ಕೈಯಲ್ಲಿ ಇದೇನೋ ಕೇಕ್ ಅಂತೆ, ಆಮೆ ಬ್ರೌನಿ ಅಂತೆ ಕೇಕ್ ಹೆಸರು.
ಕೇಕ್ ಅಲ್ಲ ಅದು, ಬ್ರೌನಿ.
ಕೇಕೋ ಬೇಕೋ?
ವಾವ್,
ಓ ಮೈ ಗಾಡ್.
ಬ್ರೌನಿ ಮೇಗ.
ನೋಡಿ ಗಾಯ್ಸ್, ಕೇಕ್ ಅಂತೆ. ಒಂದೊಂದೇ ಒಂದೊಂದು ಎತ್ಕೊಡ್ತಾ ಇದಾರೆ. ಟೈಗರ್
పేరేమి? ಟೈಗರ್ నీ పేరు?
ನೋಡಿ ಗಾಯ್ಸ್, ಬೇಗ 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 ಆಗ್ತಾ ಇದಾರೆ ಒಬ್ಬೊಬ್ರಿಗೆ.
ಟೈಗರ್ నీ పేరు?
ನೋಡಿ ಗಾಯ್ಸ್, ಇವನು ಹುಷಾರ್ ಜಾಸ್ತಿ, ಇವನು
ಯಾವಾಗ ಹೊಡಿತಾರೋ ಗೊತ್ತಿಲ್ಲ.
ಒಂಥರ ಬೇರೆ ಲೆವೆಲು. ನೋಡಿ ಗಾಯ್ಸ್, ಇದಂತೆ ಪ್ಯಾಕಿಂಗ್, ಏನೋ ಪ್ಯಾಕಿಂಗ್ ಮಾಡ್ತಿದ್ದಾರೆ. ನೋಡಿ ಗಾಯ್ಸ್, ಇನ್ನೊಂದು ನಮ್ಮ ಇವರು ಅಧ್ಯಕ್ಷರು, ಮುಖ್ಯ ಅಧ್ಯಕ್ಷರು ಬಂದು ಇವರು ಇವರು ನಮ್ಮ ಕಲಾಂ ಅವರು. Welcome welcome, ಧನ್ಯವಾದಗಳು.
Smile says hi. Hi.
ನಮ್ಮ ಗಿಫ್ಟ್ ಪ್ಯಾಕಿಂಗ್ ಸುಸ್ವಾಗತ,
నీ కొడుకు వీడియో కావాలా? వీడియో కావాలా? మనం చెప్తాను చూడు, వీడియో చేస్తాను.
ಸುಸ್ವಾಗತ ಎಲ್ಲರಿಗೂ.
ಮೇನ್ ಈ ವಿಡಿಯೋ ಮಾಡೋ ಕಾರಣನೇ ಇವ್ರು ನಮ್ಗೆ ವಿಡಿಯೋ ಬೇಕು, ಮೊಮ್ಮಗನ್ ಬರ್ಡೇ ಅಂತ ಅಂದಿದ್ದಕ್ಕೆ ವಿಡಿಯೋ ಮಾಡ್ತಾ ಇದ್ರು.
Rashmi, this is a Rashmi.
ಬರ್ತಾ ಬರ್ತಾ ಸ್ಲೋ ಆಗ್ತಾ ಇದಾರೆ ನಮ್ಮ ಬಿಗ್ ಟೈಗರು. ಬೇಗ ಬೇಗ ಕೆಲ್ಸನೇ ಮಾಡ್ತಾ ಇಲ್ಲ.
రెండు ఉంటే రెండు వేసుకున్నాను.
ನೋಡಿ ಗಾಯ್ಸ್, ಅವ್ನು ನೋಡಿ, ಒಬ್ರು ಎತ್ತಾಗಾಗೆ ಅವನೆಲ್ಲ ಕಿತ್ತಾಗಾಗೆ.
ಹೋಗ್ಲೇನು ಆ ಕಡೆ,
ಇದು ನಮ್ ದೇಶ ಅಂದ್ರೆ.
ಹೋಗ್ಲೇನು ಆ ಕಡೆ.
ಹೋಗಿ ಮೇಡಮ್. ನೋಡಿ ಗಾಯ್ಸ್, ಹಿಂಗ್ ಡಿಸ್ಟರ್ಬ್ ಹಿಂಗ್ ಡಿಸ್ಟರ್ಬ್ ಮಾಡೋರು ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಾ ಇರ್ತಾರೆ ಇಲ್ಲಿ.
ಅಮ್ಮನ ಮೇಡಮ್
ಅವನ್ ಬರ್ತಡೆ, ಅವನ್ ಹೆಂಗ್ ಬೇಕಾದ್ರೂ
ಇನ್ನೊಬ್ರು ಚೀಫ್ ಗೆಸ್ಟ್ ಸುಮಲತಾ ಅಂತ ಇವ್ರ ಹೆಸರು.
ಅವ ಆಯನ್ చెప్పవా? ఆయన ఫోన్ చూసి ఆయన ఏం కాదు.
ಬಾಯ್ ಆಯ್ ಆಯ್ ಶೆಪು ಆಯನು
హాయ్
ಆಯ್ ಶೆಪು ಶೆಪು ಆಯನ್ ಆಯನು.
హాయ్
ಆ, ನಮ್ಮ ಸುಮಲತಾ ಅವರು ನಮ್ಮ ಗಿಫ್ಟ್ ಪ್ಯಾಕಿಂಗ್ಗೆ ಸುಸ್ವಾಗತ, ಬನ್ನಿ.
హాయ్.
ನೋಡಿ ಗಾಯ್ಸ್, ಪ್ಯಾಕಿಂಗ್ ಮಾಡ್ತಾ ಇದಾರೆ, ಆಲ್ಮೋಸ್ಟ್ ಫಿನಿಶಿಂಗ್ ಬರ್ತಾ ಇದಾರೆ, ಫಿನಿಶಿಂಗ್ ಟಚ್ಗೆ.
బ్యాగ్లో వేస్తే ఆ మార్కెట్ బ్యాగ్లో పెట్టిస్తాను.
ಇಲ್ಲೊಂದ್ ಸ್ವಲ್ಪ ಇದೆ ಆಲ್ರೆಡಿ. ಅವರು ಮಾರಕ್ಕೆ ಅಂತ ಕೆಳಗಡೆ ಇಟ್ಕೊಂತಿದ್ದಾರೆ ಅವರು. ನೋಡಿ ಗೈಸ್, ನೋಡಿ ಗೈಸ್, ಇಂಥವ್ರು ಇದ್ರೆ ನಮ್ ದೇಶದ ಉದ್ಧಾರಕ್ಕೆ ಆಗ್ತಾರ.
సో ಯಾರೋ ఒకటి వచ్చేసి
ಟೈಗರ್ ಟೈಗರ್ ನೋಡಿ ಗೈಸ್, ಏನ್ ಕೆಲ್ಸ ಕೊಡ್ತಿದ್ದಾನೆ ಅವ್ರು. ಒಂದ್ ಎತ್ತಿಗಾಗೆ ಒಂದ್ ಕಿತ್ತಾಗಾಗೆ. ನೋಡಿ ಗೈಸ್, ಇವನು
చూస్తారుండా, ఎక్కడ పార్పస్ ఉందా?
ನಮ್ಮ ಲಿಟಲ್ ಟೈಗರು.
దాంట్లో షార్ట్ ఉందా?
ನೋಡಿ ಗಾಯ್ಸ್, ಡಿಸ್ಟರ್ಬ್ ಮಾಡಕ್ಕೆ ಯಾನೊಬ್ರು ಹಿಂದೆ ಹಿಂದೆ ಎಷ್ಟೆಷ್ಟು ಬೇಗ ಎತ್ತಿ ಎತ್ತಿಕ್ತಿದಾರೆ ಕೆಳಗಡೆ, ಅವ್ನ್ ಕಿತ್ತಾಕ್ತಾನಂತ ಏನೋ ನೈಸ್ ಮಾಡಿ ಇಕ್ತಿದಾರೆ ಕೆಳಗಡೆ.
Thank you ಪಾಪಾ.
ನೋಡಿ
ಇಂದಮ್ಮ ಕವರ್ ಇತ್ತೈತನ್ನಮ್ಮ.
ಏ ನೋಡಿ, ಏನೋ ಕೆಲ್ಸ ಆಗ್ಬೇಕಾದ್ರೆ ನಮಗೆ ನಮ್ಮೆಲ್ಲ ಅಂತಿದ್ದಾರೆ.
Rashmi దీంట్లో వేసి ఏ బంగారే వద్దు బంగారే.
ನೋಡಿ ಗಾಯ್ಸ್, ಎಲ್ಲ ಫುಲ್ಲು ಅವ್ರವ್ರ ಕೆಲ್ಸ ಬ್ಯುಸಿಯಲ್ಲಿದ್ದಾರೆ.
ಫಸ್ಟ್ ಒಂದು ಸ್ಕೆಚ್ ಪೆನ್ ಸಹ ಶಾರ್ಟ್ ಪೆನ್ చూస్తాను.
ಅವ್ರ ಚಿಕ್ಕಮ್ಮ ನೋಡಿ ಮಂಚು ಕೇಕ್ ಸೈಡಲ್ಲಿ ಎತ್ತಿಕೊಂಡಾರೆ ತಿನ್ನೋಣ ಅಂತ, ಅದಾಗ್ತಾ ಇಲ್ಲ. ನೋಡಿ ಗಾಯ್ಸ್, ಏನ್ ಜನಪ್ಪ, ಹೆಂಗ್ ಯಾಮಾರ್ಸ್ತಾರೆ ನೋಡಿ ಗಾಯ್ಸ್ ಇವ್ರು.
ಅವ್ನ್ ಗಿಫ್ಟ್ ಎತ್ಕೊಂಡ್ಬಿಟ್ಟಿದಾನೋ.
ನೋಡಿ ಮಂಚ ನೋಡಿ, ನಾನು ವೀಡಿಯೋ ಇದ್ದಾದ್ಮೇಲೆ ಎಲ್ಲ ಇಲ್ಲಿಗೆ ಹಾಕ್ತಿದಾರೆ ನೋಡಿ ಗಾಯ್ಸ್.
ವಿಡಿಯೋ ಮಾಡು ಅಂದೆ, ನನ್ನ ಗೇಲಿ ಮಾಡು
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಅವ್ನ್ ಬೋಡ ನೋಡಿ, ಬೋಡ ನೋಡಿ ಗಾಯ್ಸ್. ಇವ್ರು ಕಲ್ತಾನಾಗ ಆ ಮಂಚ್ ತಿಂತಾರೆ ನೋಡಿ. ಏನ್ ಜನ, ಏನ್ ಜನ ಇದೆ ನೋಡಿ.
ಕಲ್ತಾನೇನು ಬೇರೆ ತೆಗೆ ಎತ್ಕೊಂಡ್ ಕಾದತ್ತ ಬೇರೆದು ಕದೇ ಎತ್ಕೊಂಡ್
ಹಾ ನೋಡಿ ನೋಡಿ, ಪ್ಲೇಟೇ ಚೇಂಜ್ ಮಾಡ್ತಾರೆ ನೋಡಿ, ಎಂತ ಜನ ಇದಾರೆ ಇಲ್ಲಿ ನೋಡಿ. ಮಕ್ಳಿಗಂತ ಇಕ್ಕಿದ್ರೆ ಇದ್ ನೋಡಿ, ಈ ಈ ಚಿಕ್ಕ ಮಗು ತಿಂತ ಇದ್ ನೋಡಿ, ಏನ್ ಚಿಕ್ಕ ಮಗು ಪಾಪ.
ಮಕ್ಳಿಗೆ ನೋಡಿ, ಮಕ್ಳಿಗೆ ಪ್ಯಾಕಿಂಗ್
ಅಯ್ಯೋ ನೋಡಿ, ಯಾರು ನೋಡಿ ನೋಡಿ ನೋಡಿ, ಅಯ್ಯೋ ನೀ ನಮ್ಮ ದೊಡ್ಡ ಟೈಗ ಇವನು.
ಇದ್ರಲ್ಲಿ ಅರ್ಧ ತಿಂದಿದ್ದೆ ಅವನು.
ದೊಡ್ಡ ಟೈಗರ್ ಅವನು. ನೋಡಿ, ನಾಚಿಕೆ ನೋಡಿ ಅವನಿಗೆ.
ಕಾಸು
ನಮ್ಮ ಸಾತ್ವಿಕ್ ಕಾಯಿನ್ ಕೆಳಗಡೆ ಹಾಕ್ಬಿಟ್ಟವನೆ ಅಂತ ಅಂದ್ಬಿಟ್ಟು ಯಾವ ಪೋಸಲ್ಲಿ ಮಲ್ಕೊಂಡು ನೋಡ್ತಾವನೆ ನೋಡಿ ಅವ್ರ ಅಂಕಲ್ ಮತ್ತೆ ಅವನು.
ಯಾರಂದೆ ಎತ್ಕೋ ಕಾಸು ಬಗ್ಗು ಒಳಗಡೆ ಹೋಗು, ಹೋಗು ಒಳಗಡೆ. ಆಗಲ್ಲ ಆಗಲ್ಲ. ಹಾಂ ಎಲ್ಲಿ ಕಾಣಿಸ್ತೈತಾ? కనిపిస్తా ఉందా? ఓ దూరం ఉందమ్మో. ఏదైతే
ಲೈ ಸಾತ್ವಿಕ್ ಪೈನ್ಕಿ
ಏನಿದೆ
ಸಿಕ್ಲೇದ ಮಗ್ನೆ, ಕಾಸು ಸಿಕ್ಲೇದ?
ಸಾತ್ವಿಕ್ ಇವತ್ತು ಕಲೆಕ್ಷನ್ ಮಾಡಿದ ನೋಡಿದ್ವಿ
ಅವ್ರ ಅಂಕಲ್ ಹತ್ರ ಕಲೆಕ್ಷನ್ ಅವಂದು ಇವತ್ತು.
ನಾನು ಟ್ವೆಂಟಿ ಟೂ ಇನ್ನೂ ಟೂ ಕೊಟ್ಟೆ ಕೆಳಗಡೆ ಬಿಸಾಕವನೆ. ನೋಡಿ ತಿರ್ಗಾ ಹಾಕ್ತಾನೆ ಒಂದಪ್ಪ. ಏಮ ಕಾಸು
ಅವನು ಎಷ್ಟು ಚೆನ್ನಾಗಿ ಹಾಕ್ತಾನೆ ನೋಡ್ಕೊಳ್ಳಿ ಈಗ.
ಹ್ಞೂ
ಆ ನೋಟ್ ಹಾಕಕ್ ಬರಲ್ಲ, ಅವ್ರ ಅಂಕಲ್ ಕೈಲಿ ಅಂಕಲ್ ಕೈಲಿ ಕೊಡ್ತಾವನೆ.
అది అది ఏయ్ నువ్వు అంతే.
Claps claps.
ಒಂದು ಬೀಪ್ చేస్తాను అది అది వచ్చే కదా అది. ಎರಡು ಅವರಿಂದ ರೆಡಿ ಆಗ್ತಾನೆ ಇದ್ದಾರೆ ಇನ್ನ. ಸಾತ್ವಿಕ್ ನಾವು ಬರ್ತಡೇ ಬಾಯ್ ರೆಡಿ ಆಗಿಲ್ಲ. ಬಾಯ್
ಅಮ್ಮ ಒದ್ದೆ
ಅಶೋ
ಹೇಗಿದ್ದೆ ನಾನು? ಕಮೆಂಟ್ ಮಾಡಿ.
ನೋಡಿ
ಬೊಟ್ಟಿ
ಏನ್ ಆಯಿಲ್ ಬಂದ್ಬಿಟ್ಕೊಂಡು
ಸಾತ್ವಿಕ್ಗೆ ಇವಾಗ ಗಿಫ್ಟ್ ಒಂದು ಬುಕ್ ಮಾಡಿದ್ದೀನಿ. ಸಾತ್ವಿಕ್ ಎತ್ಕೋಪ ನೀಕೆ ಅದೇ.
ఎత్తుకోస్తాను అంకల్, ఎత్తుకోస్తుంది.
Thanks bro.
ఎక్కువ ఎత్తుకోస్తుంది. జల్దీ బట్టలు వేసుకుంటానండి అంకల్ ఇచ్చేది నీకు. అడుగు.
బట్టలేసుకో బట్టలేసుకో నీకేమో తెచ్చినాను.
వెయిట్ వెయిట్ అంకల్, జల్దీ అంకల్.
ఏమో ఉంది నీకు
ఎక్కరా లోపలికి, లోపలికి ఎక్కరా అంకల్ ప్లీజ్.
కావాలనా?
ఎస్ ఎత్త
ನೋಡಿ ಫ್ರೆಂಡ್ಸ್ ಗಿಫ್ಟು ಇವಾಗ ಓಪನ್ ಮಾಡ್ತೀವಿ, ಆಮೇಲೆ ಮಾಡ್ತೀವಿ ಇವಾಗ. ಓ ಶಿಟ್,
ಮೆಡಿಕಲ್ ಶಾಪ್ಲ
ಮೋನಿ ಗಿಫ್ಟ್ వచ్చింది, ಗಿಫ್ಟು ಗಿಫ್ಟ್ ಗಿಫ್ಟ್. ಹಾ ನೋಡಿ ಫ್ರೆಂಡ್ಸ್, ಬರ್ತಡೇ ಬಾಯ್ ಔಟ್ಫಿಟ್. ಓಯ್ బర్త్డే బాయ్ ఇటు ఇడ్సు ఇడ్సు ఇడా. అదే ఓపెన్ చేయి, ఓపెన్ చేయి దాన్ని ఓపెన్ చేయి. ఉండు తాత చేస్తుంది ఉండు.
ಏನಿದೆ?
ಗಿಫ್ಟ್ చెప్పు, గిఫ్ట్ అన్ను.
ఉండు నేను ఎత్తిస్తాను.
అశో
ರೆಡಿ
సరే
ನಾನು ಯಾರು ರೆಡಿ ಆಗಕ್ ಬಿಡ್ತಾ ಇಲ್ಲ, ಎಲ್ಲರನ್ನೂ ರೆಡಿ ಮಾಡ್ತಾ ಇದ್ದೀನಿ.
ಟೆನ್ಷನ್ ಆಗ್ಬಿಟ್ಟಿದ್ದಾಳೆ. ನಾನು ನೋಡಿ ಫ್ರೆಂಡ್ಸ್ ಟವಲ್ ಹಾಕೊಂಡು ಓಡಾಡ್ತಾ ಇದ್ದೀನಿ ಅಷ್ಟೇ.
ಎಂತ గిఫ్ట్స్ ನಮಗ
ಹ್ಞೂ ಮನೆ
అబ్రే సిస్టర్. ఎక్కువ ఎక్కువ
ದೇವ ದೇವ
ಏನು ದೇವರ
ಆಯ್ತಾ ನೋಡಿ ಫ್ರೆಂಡ್ಸ್, ನಾವು ಹುಡುಗರು ಸುಮ್ಮನೆ ಪ್ಯಾಂಟು ಬಟ್ಟೆ ಹಿಂಗೆ ಹಾಕೊಂಬಿಟ್ರಿ. ಇವ್ರು ನೋಡಿ ಎಷ್ಟೊತ್ತು ರೆಡಿ ಆಗ್ತಾರೆ.
ಹೋಗ್ತಲ್ಲದಂತೆ
ಹಾಂ ಸಾತ್ವಿಕ್
One two three start. Happy birthday to you. Cake ఎట్లా కట్ చేసేది చాత్విక్? అట్లా ఉఫ్ ఎట్లా ఊపేది? ఉఫ్ ఉఫ్. చూసమ్మా, రాకనమ్మా, రా తీస్తాను. పెద్ద గిఫ్ట్ కొన్నానికి, పెద్ద గిఫ్ట్ ఎవరిది? చాతిక్దా? Very good. ಹಾಗೆ ಓಪನ್ చేస్తాను ఉండు. ఏ హ్యాపీ బర్త్డే చాతిక్.
ಆಗ್ತೈತೆ ಅನ್ಕ ಆಡಕ್ ಆಗ್ತೈತೆ, ಚಿಕ್ಕದಾಗ್ಬಿಡ್ತಾ.
సరి వస్తాను. అయ్యో ఉందమ్మా.
ఎత్తల్లా ఎత్తల్లా
ಎತ್ತಮ್ಮ ಇಡಿ ಸೈಡ್ರ ಸೈಡ್ರ నువ్వు
జారబండి.
ఫిట్స్ అయ్యా దీన్ని.
ಫಿಟ್ ಮಾಡೋದಷ್ಟೇ.
ఎవరిది? నీదా? ఎవరిది? ఇదేనా ఇది? తూకు ముందురా మాట్లాడతావా?
ఎత్తుಕೊಂಡ నీడుంది మీ మామ బౌల్లో పెట్టినాను. వాడు ఇడిచిండని చౌట్రేమి ఇంకా రాలే.
ಚೇತನ ಚೇತನ ಹ್ಞೂ ಅವಾಗೇ ಬರ್ತೀನಿ ನಾನು, ಎಲ್ಲ ಬಂದು ನಾನು
స్నానం ಮಾಡಿ
ಫಿಟ್ ಮಾಡಿ ಫಿಟ್ ಮಾಡಿ ಹಂಗೆ ಹಿಡ್ಕೊ.
ನಂಗೆ ಫಿಟ್ ಮಾಡಕ್ ಬರಲ್ಲ.
ఎవరిది? ఇందిన్ను పార్క్ ఇంట్లో పార్క్ పో
ಜ್ವರ ಬನ್ನಿ ಜುಯಿ ಪಾರ್ಕ್ ಪಾರ್ಕ್ ಜುಯಿ ಹೋಮది. ಅಂಕಲ್ చేయను, ఫిట్ చేయను అంకల్కి.
ನಾನು ಇನ್ನೂ ಅಲ್ಲಿ ಹೋಗಿಲ್ಲ, ಹೋಗಿ ಲೊಕೇಶನ್ ಕಳಿಸ್ತೀನಿ. ಸಿಕ್ಸ್ ಓ ಕ್ಲಾಕ್ ಹೋಗ್ತೀನಿ.
నీదే జుయి కూర్చోరాడు, అంకల్ ఫిట్ చేస్తుంది.
ನೀನು ಅಟ್ಲೀಸ್ಟ್ ಹೆಣ್ಮಕ್ಳು.
ನಮ್ಮ ಬರ್ಡೇ పైన సూట్ ಹಾಕೊಂಡು ರೆಡಿ. చతిమా హాయ్ చెప్పు. చతిమా హాయ్ చెప్పు. చత్విక్ ఇచ్చుడిటా హాయ్. ಆಯ್ತು ಮಾಡು. ಇನ್ನೇನು ಟೆನ್ಷನ್? ಸೆಕೆ ನೀರು ಸುರಿತೈತಾ?
ನಿಧಾನ ನಿಧಾನ ನಿಧಾನ.
ಉಲ್ಟಾ ಇಕ್ತಾ ಇದೆಯಾ ನೋಡು. ಚಿನಿ ಚಿನಿ ಉಲ್ಟಾ ಇದು ಒಳಗಡೆ ಬರ್ಬೇಕು, ಇದು ಆಚೆ ಬರ್ಬೇಕು. ಇದು ಒಳಗಡೆ ಹೋಗೈತೆ, ಹಂಗೆ ಫಿಕ್ಸ್ ಮಾಡು. ಹ್ಮ್ ಹಂಗೆ ಹಂಗೆ.
ಹಾ ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಆಗಿ ಎಷ್ಟು ಜಗಳ ಆಡ್ತಾವ್ರೆ.
ಬಂದ ಅಲ್ಲಿ. ನೋಡಿ ಗೈಸ್, ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ಇದೆ.
ಅವ್ನು ನೋಡ್ರಿ, ಅವನು
ಈ ನನ್ ಮಗ ಬಕಾಸುರ ನನ್ ಮಗ.
ಅವ್ನು ನೋಡ್ರಿ ಎರಡು ತಿಂತವ್ನ ಆಲ್ರೆಡಿ.
ಅಲ್ಲ, ಅವನು ದೊಡ್ಡ ಬಕಾಸುರ.
ಹೆಂಗೈತೆ ನಮಗೆ ಊಟ? ಚೆನ್ನಾಗೈತ ಮಗ? ಹೆಂಗೈತೆ? ಏ ಮೇ ಮೇಘ ಇಲ್ಲ ಒಂದು ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲೇ ವೇಸ್ಟ್ ಮಾಡ್ಬಿಟ್ಟಿದ್ದಾರೆ ಊಟನೆಲ್ಲ. ಥು, ಬೇಜಾರು.
ನಮ್ಗೆ ಟ್ವಿಸ್ಟ್ ಆಟ ಸಿಗ್ತಾ ಇಲ್ಲ ಸರಿಯಾಗಿ.
ಸೊ ಫ್ರೆಂಡ್ಸ್, ಪಾರ್ಟಿ ಎಲ್ಲ ಓವರ್ ಆಯ್ತು. ಎಲ್ಲ ತಿಂದ್ರೆ ಚೆನ್ನಾಗಿ ಕುತ್ಕೊಂಡವ್ರೆ, ಫೋಟೋಸ್ ಎಲ್ಲ ಹಿಡ್ಸ್ಕೊಂತ ಇದಾರೆ ಇವಾಗ.
ಹಾಂ.